ರಾಜ್ಯದಲ್ಲಿ ಡೆಂಗ್ಯೂ ಮಹಾಮಾರಿಯಂತೆ ಹಬ್ತಾ ಇದೆ. ಕಳೆದ ಜನವರಿಯಿಂದ ಪ್ರಾರಂಭ ಆದಂಥ ಈ ಡೆಂಗ್ಯೂ ಜುಲೈ ಅಷ್ಟೊತ್ತಿಗೆ ದೊಡ್ಡ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮತ್ತು ಎಲ್ಲ ತಾಲೂಕುಗಳಲ್ಲೂ ಕೂಡ ಡೆಂಗ್ಯೂಯಿಂದ ಬಳಲ್ತಾ ಇರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೂಡ ಇಬ್ಬರು ಮಕ್ಕಳು ಸತ್ತಿರೋವಂಥದ್ದು ಒಂದು ರೀತಿ ಕರುಣಾಜನಕ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀರಿ. ಪ್ರತಿದಿನ ಕೂಡ ರಾಜ್ಯದಲ್ಲಿ 3 ಅಥವಾ 4 ಜನ ಈ ಡೆಂಗ್ಯೂ ಜ್ವರದಿಂದ ಸಾಯ್ತಾ ಇರೋದು ಭಾಳ ನೋವಿನ ಸಂಗತಿ. ಪ್ರತಿ ಸ್ಯಾಂಪಲನ್ನು ಚೆಕ್ ಮಾಡಿದಾಗ ನಾನೀಗ ಆಸ್ಪತ್ರೆಗೆ, ಜಯನಗರ ಆಸ್ಪತ್ರೆಗೆ ಭೇಟಿ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ ಮತ್ತು ರೋಗಿಗಳನ್ನು ಭೇಟಿ ಮಾಡಿದ್ದೀನಿ. ಅವರಿಗೆ ಸರಿಯಾದ ಔಷಧಿ, ಡಾಕ್ಟರ್ಗಳ ಪರಿಶೀಲನೆ ಇದೆಲ್ಲ ಸರಿಯಾಗಿ ಆಗ್ತಾ ಇದೆಯಾ ಅನ್ನೋದು ಬಗ್ಗೆಯೂ ಕೂಡ ನಾನು ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದೀನಿ. ಆ ರೋಗಿಗಳಿಗೆ, ಅವರ ಕುಟುಂಬದವ್ರಿಗೆ ಒಂದು ರೀತಿ ಭಯ ಕಾಡ್ತಾ ಇದೆ. ನಾನು ನೋಡ್ತಾ ಇದ್ದೀನಿ, ಬೆಂಗಳೂರಲ್ಲಿರ್ಬೋದು, ಬೇರೆ ಬೇರೆ ಕಡೆದಲ್ಲೂ ಕೂಡ ಜನಕ್ಕೆ ಒಂದು ರೀತಿ ಭಯ ಹುಟ್ಟೋ ರೀತಿ ಕಾಣ್ತಾ ಇದೆ. ಎಲ್ಲ ಕಡೆಯೂ ಭಯ ಬೀಳ್ತಾ ಇದ್ದಾರೆ. ಏನಪ್ಪ, ಸೊಳ್ಳೆ ಕಚ್ಚಬಾರ್ದು, ಅವಾಯ್ಡ್ ಮಾಡಿ, ಆಚೆ ಬರಬಾರ್ದು, ಈ ಥರದ್ದೆಲ್ಲ ಕೂಡ ಭಯದ ವಾತಾವರಣ ಮೂಡ್ತಾ ಇದೆ. ಆದರೆ ಸರ್ಕಾರಕ್ಕೆ ಇನ್ನೂ ಇದ್ರ ಭಯನೇ ತಡ್ತಾ ಇಲ್ಲ. ಸ್ಯಾಂಪಲ್ ಟೆಸ್ಟ್ ಮಾಡಿದ ಸ್ಯಾಂಪಲ್ಸಲ್ಲಿ 100 ಸ್ಯಾಂಪಲ್ ಟೆಸ್ಟ್ ಆದರೆ ಸುಮಾರು 13ರಿಂದ 14%, ಅಂದರೆ 100 ಚೆಕ್ ಮಾಡಿದ್ರೆ 13ರಿಂದ 14 ಜನಕ್ಕೆ ಈ ಡೆಂಗ್ಯೂ ಕನ್ಫರ್ಮ್ ಆಗ್ತಾಯಿತ್ತು. ಅದರಲ್ಲೂ ಭಾಳ ಬೇರೆ ಬೇರೆ ಕಾಯಿಲೆ ಇರುವಂಥ ವ್ಯಕ್ತಿಗಳಿಗೆ ಈ ಡೆಂಗ್ಯೂ ಬಂದರೆ ಅವರು ಸಾವು ಭಾಳ ಹತ್ತಿರ ಆಗ್ತಾಯಿದೆ ಅವ್ರಿಗೆ. ಅದರಿಂದ ಈ ಡೆಂಗ್ಯೂ ತಡೆಗಟ್ಟುವಂಥದ್ದು ಭಾಳ ಪ್ರಮುಖವಾದಂಥ ಕೆಲಸ. ಸರ್ಕಾರ ಈ ಕಸದ ರಾಶಿಗಳ ನೋಡ್ತಾ ಇದ್ದೀರಿ. ಈ ಮಳೆ ಬಂದಿದೆ, ಮಳೆ ಬಂದ ಸಂದರ್ಭದಲ್ಲಿ ನೀರು ನಿಲ್ತದೆ. ಈ ಡೆಂಗ್ಯೂ ಸೊಳ್ಳೆ ಏನಿದೆ ಇದು ಒಳ್ಳೆ ನೀರಲ್ಲಿ ಮೊಟ್ಟೆಗಳನ್ನು ಇಟ್ಟು ಸೊಳ್ಳೆಗಳನ್ನು ಉತ್ಪತ್ತಿ ಮಾಡುವಂಥದ್ದು. ಮತ್ತು ಇದು ಬೆಳಗ್ಗೆ ಕಚ್ಚೋ ಸೊಳ್ಳೆ, ರಾತ್ರಿ ಕಚ್ಚೋ ಸೊಳ್ಳೆ ಅಲ್ಲ, ಇದು ಬೆಳಗ್ಗೆ ಕಚ್ಚೋ. ಯಾಕಂದರೆ ನಾನು ಹೆಲ್ತ್ ಮಿನಿಸ್ಟ್ರಾಗಿ ಕೆಲಸ ಮಾಡಿದ್ದೀನಿ. 2006-ರಲ್ಲಿ ನಾನು ಹೆಲ್ತ್ ಮಿನಿಸ್ಟ್ರಾಗಿ ಕೆಲಸ ಮಾಡಿದ್ದೀನಿ. ಅದಕ್ಕೆ ನನಗೂ ಕೂಡ ಇದ್ರ ಬಗ್ಗೆ ಗೊತ್ತಿದೆ. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರ ಇಷ್ಟೆಲ್ಲ ಆದರೂ ಕೂಡ ಇದಕ್ಕೆ ಒಂದು ಟಾಸ್ಕ್ ಫೋರ್ಸ್ ಮಾಡಿ, ಟಾಸ್ಕ್ ಫೋರ್ಸ್ ಮಾಡಬೇಕಾಗಿತ್ತು. ಪ್ರತಿ ತಾಲೂಕಲ್ಲೂ ಒಂದು ಟಾಸ್ಕ್ ಫೋರ್ಸ್ ಮಾಡಿ, ಒಂದು ಕಂಟ್ರೋಲ್ ರೂಮ್ ಮಾಡಿ, ಅದಕ್ಕೆ ಬೇಕಾದಂಥ ಒಂದು ಔಷಧಿಗಳೇನಿದೆ ಅದನ್ನು ಕೊಡೋವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಎರಡನೇದು ನಾನು ಹೇಳುವಂಥದ್ದು ಭಾಳ ಪ್ರಮುಖವಾಗಿ ಈ ಟೆಸ್ಟಿಂಗು. ಈಗ ನಾನು ವರದಿಯನ್ನು ತಗೊಂಡೆ, ಸುಮಾರು ಒಂದು 2 ಲಕ್ಷಕ್ಕೂ ಹೆಚ್ಚು ಜನ ಒಂದು ಸೋಂಕಿತ ವ್ಯಕ್ತಿಗಳು ಕರ್ನಾಟಕದಲ್ಲಿ ಕಾಣ್ತಾ ಇದ್ದಾರೆ ಇದರಿಂದ ಡೆಂಗ್ಯೂದು. ಇವರ ಪರೀಕ್ಷೆಗೆ ಹಣವನ್ನು ಸರ್ಕಾರ ಕೊಡಬೇಕು. ಯಾವ ರೀತಿ ಕೋವಿಡಲ್ಲಿ ನಾವು ಫ್ರೀ ಟೆಸ್ಟಿಂಗನ್ನು ಮಾಡಿದ್ರಿ ಮತ್ತು ಪರಿಶೀಲನೆ ಮಾಡಿದ್ರಿ, ಯಾರ್ಯಾರಿಗೆ ಕೋವಿಡ್ ಇದೆ ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರಿಗೆ ಪೂರ್ತಿ ಖರ್ಚು ವೆಚ್ಚ ಏನೇನಿದೆ ಅದೆಲ್ಲವನ್ನು ಸರ್ಕಾರನೇ ನಾವು ಕೊಟ್ಟಿದ್ರಿ. ಈ ಸರ್ಕಾರಕ್ಕೆ ನಾನು ಡಿಮ್ಯಾಂಡ್ ಮಾಡ್ತಾಯಿದ್ದೀನಿ, ಕೂಡಲೇ ಹೆಚ್ಚು ತೆರಿಗೆಗಳನ್ನು ಹಾಕ್ತಿರಲ್ಲಪ್ಪ ನೀವು, ದಿನನಿತ್ಯ ಪೆಟ್ರೋಲು, ಡೀಸೆಲ್ಲು, ಮನೆ ತೆರಿಗೆ, ಎಣ್ಣೆ ತೆರಿಗೆ, ಎಲ್ಲ ತೆರಿಗೆಗಳನ್ನು ಹಾಕಿದ್ದೀರ. ತೆರಿಗೆ ಹಾಕೋದ್ರಲ್ಲಿ ಗೊತ್ತಿದೆ, ಜನಕ್ಕೆ ಸಹಾಯ ಮಾಡೋದು ನಿಮಗೆ ಮನಸ್ಸಲ್ಲಿ ಬರಲ್ವಾ? ಎಷ್ಟಾಗ್ಬೋದು ಇದಕ್ಕೆ? ನೀವು ಫ್ರೀ ಟೆಸ್ಟಿಂಗ್ ಮಾಡಿದ್ರೆ ಒಂದು 10 ಕೋಟಿ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ಅಂದರೆ 10 ಕೋಟಿನೂ ಕೊಡೋಕ್ಕೆ ನಿಮ್ಮ ಕೈಲಿ ಆಗಲ್ವಾ? ಅದನ್ನು ದಾನ ಧರ್ಮದಿಂದ ತರಬೇಕಾ, ಅದನ್ನು ತೆರಿಗೆ ಹಾಕಬೇಕಾ? ನಾನು ಸರ್ಕಾರಕ್ಕೆ ಕೂಡಲೇ ನೀವು ಟೆಸ್ಟಿಂಗನ್ನು ಫ್ರೀ ಮಾಡಿ. ಯಾವ ರೀತಿ ಕೋವಿಡ್ ಗೈಡ್ಲೈನ್ಸಲ್ಲಿ ನಾವು ಟೆಸ್ಟಿಂಗನ್ನು ಫ್ರೀ ಮಾಡಿದ್ರಿ, ಫ್ರೀ ಮಾಡಿ ಅದನ್ನು. ಆವಾಗ ಯಾರು ಬಡವರಿದ್ದಾರೆ ಪಾಪ ಟೆಸ್ಟ್ ಮಾಡ್ಕೊಳಕ್ಕೂ 1000 ರೂಪಾಯಿವರೆಗೂ ತೊಗೊತಾರೆ, 600 ರೂಪಾಯಿಂದ 1000 ರೂಪಾಯಿವರೆಗೂ ಟೆಸ್ಟಿಂಗ್ ತೊಗೊತಾರೆ. ಇನ್ನು ಅಡ್ಮಿಟ್ ಮಾಡಿ ಇದರಲ್ಲೇನು ಅಂದರೆ ಅದನ್ನು ಪ್ಲೇಟ್ಲೆಟ್ಸು ಕಡಿಮೆ ಆದರೆ, ನಾರ್ಮಲಿ ಒಬ್ಬ ಮನುಷ್ಯನಿಗೆ ಸುಮಾರು 1.5 ಲಕ್ಷದ ಮೇಲೆ ಪ್ಲೇಟ್ಲೆಟ್ಸ್ಗಳು ಇರಬೇಕು. ಇಲ್ಲಿ ಈಗ ಕೆಲವರಿಗೆಲ್ಲ 20,000ದ ಒಳಗಡೆ ಬಂದುಬಿಟ್ರೆ ಆ ಮನುಷ್ಯನ ಪ್ರಾಣ ಭಾಳ ಅಪಾಯಕಾರಿಯಾಗಿರ್ತದೆ. ಕೆಲವುದೆಲ್ಲ ನೋಡಿದೆ, ಇಲ್ಲಿ 30,000 ಇದೆ, 40,000 ಇದೆ. ಇದರಲ್ಲಿ ಭಾಳ ಒಂದು ಆತಂಕ ಪಡುವಂಥ ವಿಚಾರ, ನಾನು ಇಲ್ಲಿ ಬಂದಿದ್ದೀನಿ ಜಯನಗರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋ 14 ಜನದಲ್ಲಿ 10 ಜನ ಮಕ್ಕಳು. ಒಂದು ಮಗು ಅಂತೂ 9 ತಿಂಗಳು, 9 ತಿಂಗಳ ಮಗು ಒಂದು ಮಗು, ಇನ್ನೆಲ್ಲರೂ 1 ವರ್ಷ 2 ವರ್ಷ. ಅಂದರೆ ಹೆಚ್ಚು ಮಕ್ಕಳಿಗೆ ಅನಾಹುತ ಆಗ್ತಾ ಇರುವಂಥ ಕಾಯಿಲೆ ಇದು. ಅದನ್ನು ಸರ್ಕಾರ ಅಬ್ಸರ್ವ್ ಮಾಡೇ ಇಲ್ಲ ಅಂತ ಅನಿಸ್ತೈತೆ. ಇಲ್ಲಿ ನಾನು ಬಂದು ಕೇಳಿದಾಗ 14ರಲ್ಲಿ 10 ಜನ ಮಕ್ಕಳಿದ್ದಾರೆ. ಸೊ ಮಕ್ಕಳಿಗೆ ಹೆಚ್ಚು ಎಫೆಕ್ಟ್, ಯಾಕಂದರೆ ಮನೆಯಲ್ಲಿರ್ತಾರೆ ಮಕ್ಕಳು, ಸೊಳ್ಳೆಗಳು ಮನೆಯಲ್ಲಿ ಕಚ್ಚಿದಾಗ ಇಮಿಡಿಯೇಟಾಗಿ ಅವ್ರಿಗೆ ಡೆಂಗ್ಯೂ ಬರ್ತಾಯಿದೆ. ಅದರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಒಂದು ತುರ್ತು ಒಂದು ವ್ಯವಸ್ಥೆಯನ್ನು ಘೋಷಣೆ ಮಾಡಬೇಕು ಡೆಂಗ್ಯೂ ಬಗ್ಗೆ. ಅಲರ್ಟ್ನೆಸ್. ನೀವು ಇಲ್ಲ ನಾವು ಸರ್ಕಾರ ಹಂಗೆ ಕ್ರಮ ತೆಗೆದುಕೊಳ್ತೀರಿ, ಅಧಿಕಾರಿಗಳು ಎದ್ದೇಳಲ್ಲ. ನೀವು ಘೋಷಣೆ ಮಾಡಿದ್ರೆ ಮಾತ್ರ ನಮ್ಮ ಅಧಿಕಾರಿಗಳು ಎದ್ದು ಅವರ ಚೇಂಬರ್ ಬಿಟ್ಟು AC room ಬಿಟ್ಟು ಆಚೆ ಬರೋದು ಅವಾಗೆ. ನೀವು ತುರ್ತು ಅನ್ನೋ ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಡೆಂಗ್ಯೂಗೆ ಸಂಬಂಧ, ಆಗ ಅಧಿಕಾರಿಗಳು ಅವ್ರ ಚೇಂಬರ್ ಬಿಟ್ಟು ಆಚೆ ಬರ್ತಾರೆ. ಇಲ್ಲ ಅಂದರೆ ಅವ್ರು ಸಹ ಯಾವ ಕಾರಣಕ್ಕೂ ಆಚೆ ಬರಲ್ಲ. ಎರಡನೇದು, ಕ್ಲೀನ್ಲಿನೆಸ್ಸು, ಇವಾಗ ನೀವು ಬೆಂಗಳೂರಲ್ಲಿ ನೋಡ್ತಾ ಇದ್ದೀರ, ಕಸದ ರಾಶಿ ಇಲ್ಲೇ ನೋಡಿ, ಆಸ್ಪತ್ರೆ ಈ ರೋಡಲ್ಲಿ ಹೀಗೆ ನೋಡ್ಕೊಂಡೋಗಿ ಪಕ್ಕದಲ್ಲಿ ಆ ರಸ್ತೆ ಪಕ್ಕದಲ್ಲಿ ಫುಟ್ಪಾತಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ. ಅಲ್ಲೇ ಸೊಳ್ಳೆ ಉತ್ಪತ್ತಿಯಾಗೋದು, ಸೊಳ್ಳೆ ಉತ್ಪತ್ತಿಯನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು, ಅವರ ಉಪಯೋಗವನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಅವ್ರಿಗೆ ಏನು ಜ್ವರ ಇದೆಯಾ, ಏನಿದೆ, ಸಿಮ್ಟಮ್ಸ್ ಇದೆಯಾ ಪರೀಕ್ಷೆ ಮಾಡಿ, ಆ ಥರ ಯಾರನ್ನಾದರೆ ಇಮಿಡಿಯೇಟಾಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಬಂದು ಅವ್ರಿಗೆ ಪರೀಕ್ಷೆ ಮಾಡಿಸಿ ಡೆಂಗ್ಯೂ ಇದೆಯೋ ಇಲ್ಲೋ ಅನ್ನೋದನ್ನು ಕನ್ಫರ್ಮ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥದ್ದು ಮಾಡಬೇಕಾಗ್ತದೆ. ಮತ್ತು ನಾವು ಯಾವ ರೀತಿ ಕೋವಿಡಲ್ಲಿ ಆಸ್ಪತ್ರೆಗಳಲ್ಲಿ ವಾರ್ಡ್ಗಳನ್ನು ಮೀಸಲಿಟ್ಟಿದ್ರಿ ಪ್ರತಿ ಕೋವಿಡ್ಗೆ ಸಪ್ರೇಟ್, ಅದೇ ರೀತಿ ನಾನು ಇಲ್ಲಿ ನೋಡಿದೆ 14 ಜನ ಇದ್ದಾರೆ, ಪ್ರತಿದಿನವೂ ಕೂಡ ಆ್ಯಡ್ ಆಗ್ತಾನೆ ಇದ್ದಾರೆ. ICUನಲ್ಲಿ ಕೆಲವರು ಹೋಗ್ತಾರೆ. ಅದರಿಂದ ನೀವು ಸಪ್ರೇಟಾಗಿ ಎಲ್ಲ ಆಸ್ಪತ್ರೆಗಳಲ್ಲೂ ಒಂದು ವಾರ್ಡನ್ನು ಈ ಡೆಂಗ್ಯೂಗೆ ಮೀಸಲಿಡಿ. ಮತ್ತು ಸಾರ್ವಜನಿಕರಿಗೆ ಏನು ಭಯ ಮೂಡ್ತಾ ಇದೆ, ಭಯದ ವಾತಾವರಣ ಬರ್ತಾ ಇದೆ, ಮತ್ತು ಮಾಧ್ಯಮದಲ್ಲಿ ಪ್ರತಿದಿನ ಈ ಡೆಂಗ್ಯೂಗೆ 3 ಜನ ಸತ್ತರು, 4 ಜನ ಸತ್ತರು ಅಂತ ಬರ್ತಾ ಇರೋದ್ರಿಂದ ಜನರಿಗೆ ಒಂಥರ ಪ್ಯಾನಿಕ್ ಔಟಿದ್ದಾರೆ. ಈ ಪ್ಯಾನಿಕನ್ನು ನಿವಾರಣೆ ಮಾಡೋದ್ರಿಂದ ಸರ್ಕಾರ ನಾವು ಬದುಕಿದ್ದೀರಿ, ಸರ್ಕಾರ ನಾವು ನೋಡ್ಕೊತೀರಿ, ನಿಮಗೆ ಫ್ರೀ ಮೆಡಿಸನ್ ಕೊಡ್ತೀರಿ, ಫ್ರೀ ಚೆಕಪ್ ಮಾಡಿಸ್ತೀರಿ, ನಿಮಗೋಸ್ಕರ ಸಪ್ರೇಟ್ ಒಂದು ವಾರ್ಡ್ಗಳನ್ನು ನಾವು ಮಾಡಿದ್ದೀರಿ. ಈ ಥರದ ಅಭಯಗಳನ್ನು ಕೊಟ್ಟಾಗ ಜನರ ಮಾನಸಿಕ ಸ್ಥಿತಿನೂ ಆಗ್ತದೆ. ಇಲ್ಲಾಂದರೆ ಪ್ಯಾನಿಕ್ ಆಗ್ತಾ ಇದ್ದಾರೆ ಎಲ್ಲ ಕಡೆ. ನನಗೆ ಭಾಳಷ್ಟು ಜನ ಫೋನ್ ಮಾಡ್ತಾರೆ, ಏನಣ್ಣ ಇದು ಡೆಂಗ್ಯೂ ಬರ್ತಾ ಸತ್ತೋಗ್ತಾರಂತೆ ಸತ್ತೋಗ್ತಾರೆ ಅಂತ. ಆ ಭಯ ವಾತಾವರಣ ಹೋಗಿಸ್ಬೇಕಾಗಿದೆ. ಆ ಭಯ ವಾತಾವರಣ ಹೋಗಿಸೋವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ವಿಶೇಷವಾಗಿ ಶಾಲಾ ಆವರಣಗಳನ್ನು ಮಕ್ಕಳು ಜಾಸ್ತಿ ಹೋಗೋದು, ಸೊಳ್ಳೆ ಕಚ್ಚೋದು ಬೆಳಗ್ಗೆ ಸ್ಪೆಷಲ್ ಅಂದರೆ ಇದು ರಾತ್ರಿ ಕಚ್ಚೋ ಸೊಳ್ಳೆ ಅಲ್ಲ, ಬೆಳಗ್ಗೆ. ಅದನ್ನು ಮಕ್ಕಳು ಶಾಲೆಗೆ ನಾವು ನೋಡ್ತಾ ಇದ್ದೀರಿ, ಗೌರ್ಮೆಂಟ್ ಶಾಲೆಯ ಸುತ್ತಮುತ್ತ ಯಾವ ರೀತಿ ವಾತಾವರಣ ಇರುತ್ತೆ ನೀವೆಲ್ಲ ನೋಡಿದ್ದೀರಿ. ಬಡವರು ಓದುವಂಥ ಶಾಲೆಗಳು, ಆ ಶಾಲೆಗಳ ವಾತಾವರಣ ಸರಿ ಇದೆಯಾ? ಅಲ್ಲಿ ಇಡೀ ಬೆಂಗಳೂರಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಫಾಗಿಂಗನ್ನು ಮಾಡಬೇಕು. ಆ ಫಾಗಿಂಗ್ ಅನ್ನೋ ವ್ಯವಸ್ಥೆನೇ ಹೊರಟೋಗ್ಬಿಟ್ಟಿದೆ. ಹಿಂದೆ ಭಾಳ ಹಿಂದಿನ ಕಾಲದಲ್ಲಿ ನೀವು 20-30 ವರ್ಷ ಹಿಂದೆ ಹೋದರೆ ಫಾಗಿಂಗ್ ಮಾಡ್ತಾಯಿದ್ರು ಸೊಳ್ಳೆಗಳ ನಿಯಂತ್ರಣಕ್ಕೆ. ಈಗ ಫಾಗಿಂಗ್ ಅನ್ನೋದೇ ಇಲ್ಲ, ನೋಡ್ತಾನೇ ಇದ್ದೀನಿ, ಫಾಗಿಂಗ್ ಅನ್ನೋ ಪ್ರಶ್ನೆನೇ ಇಲ್ಲ. ಕೂಡಲೇ ಎಲ್ಲ ಕಡೆನೂ ಫಾಗಿಂಗ್ ಮಾಡುವಂಥದ್ದು, ಅದು ಎಸ್ಪೆಷಲಿ ಪಾರ್ಕ್ಗಳಲ್ಲಿ ಮತ್ತು ನೀರು ನಿಲ್ಲುವಂಥ ಜಾಗಗಳೇನಿದೆ, ಈ ಒಳ್ಳೆ ಮಳೆ ಬಂದು ನೀರು ನಿಂತಿದೆಯಲ್ಲ ಅಲ್ಲೆಲ್ಲ ಮೆಡಿಸನ್ನ ಸಿಂಪಡಿಕೆ ಮಾಡಬೇಕು. ಅಲ್ಲಿ ಬ್ರೀಡ್ ಆಗಬಾರ್ದು, ಸೊಳ್ಳೆಗಳು ಬ್ರೀಡ್ ಆಗ್ದಂಗೆ ಆ ಒಂದು ಸ್ಥಳಗಳಲ್ಲಿ ಎಲ್ಲೆಲ್ಲಿ ನೀರು ನಿಲ್ತಾ ಇದೆ ಅಲ್ಲಿ ಮೊದಲೆಲ್ಲ ಸ್ಪ್ರೇ ಮಾಡ್ತಾಯಿದ್ರು. ಈಗ ಮೆಡಿಸನನ್ನು ಸ್ಪ್ರೇ ಮಾಡಿ ಸೊಳ್ಳೆಗಳ ಉತ್ಪತ್ತಿಯನ್ನು ಕಡಿಮೆ ಮಾಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಸರ್ಕಾರ ಈ ಕ್ರಮಗಳನ್ನು ಮಾಡಿದ್ರೆ, ನಾನು 4 ಸಲಹೆಗಳನ್ನು ಕೊಟ್ಟಿದ್ದೀನಿ. ಈ 4 ಸಲಹೆಗಳನ್ನು ಸರ್ಕಾರ ಮಾಡಿದ್ರೆ ಜನರಲ್ಲಿ ಪ್ಯಾನಿಕ್ಕು ಹೋಗುತ್ತೆ. ಮತ್ತು ಬೇಕಾದಂಥ ಮೆಡಿಸಿನ್ಸು ಅಷ್ಟೇ ಫ್ರೀಯಾಗಿ ಕೊಟ್ಟು ಟೆಸ್ಟಿಂಗು ಮತ್ತು ಮೆಡಿಕಲ್ ಫೆಸಿಲಿಟೀಸನ್ನು ಫ್ರೀಯಾಗಿ ಕೊಟ್ಟರೆ ಅವ್ರಿಗೆ ನಿಜಕ್ಕೂ ಒಂದು ನೆಮ್ಮದಿ ಬರ್ತತೆ. ಆ ದೃಷ್ಟಿಯಿಂದ ನಾನು ಇವತ್ತು ಆಸ್ಪತ್ರೆಗೆ ಭೇಟಿ ಮಾಡಿ ಸರ್ಕಾರಕ್ಕೆ ಒಂದು, ಯಾಕಂದರೆ ಅವೇರ್ನೆಸ್ ಬರಲ್ಲ, ಎಲ್ಲಿ ವಿರೋಧ ಪಕ್ಷ ನಾಯಕ ಹೋಗಿ ಒಂದು ಸ್ವಲ್ಪ ಗಲಾಟೆ ಮಾಡ್ತಿರೋ ಆಗ ಈ ಸರ್ಕಾರ ಎಚ್ಚೆತ್ಕೊಳೋದು ನಾವು ನೋಡ್ತಾ ಇದ್ರಿ ಪ್ರತಿ ಘಟನೆಯಲ್ಲೂ. ಅದಕ್ಕೋಸ್ಕರ ನಾನು ಸರ್ಕಾರವನ್ನು ಎಚ್ಚರಿಕೆ ಮಾಡೋಕ್ಕೋಸ್ಕರ ನಾನು ಬಂದಿದ್ದೀನಿ. ಎದ್ದೇಳಿ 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 ಅಂಥೇಳಿ ಸರ್ಕಾರವನ್ನು ಎಬ್ಬರಿಸಿ ಈ ಸಾಯ್ತಾ ಇರೋವಂಥ ಅಮಾಯಕ ಮಕ್ಕಳು ಬದುಕಬೇಕು. ಇದು ಮಕ್ಕಳಿಗೆ ಹೆಚ್ಚು ಆಘಾತ ತರ್ತಕ್ಕಂಥ ಕಾಯಿಲೆ ನಾವು ನೋಡ್ತಾ ಇರೋದು. ಅದರಿಂದ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಎಚ್ಚರಿಕೆಯ ಗಮನವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಜಿಲ್ಲೆ ಭಾಗದಲ್ಲಿ ಏನಾದ್ರು ಹೋಗ್ತೀರಾ? ಈಗ ಬೆಂಗಳೂರು ಆಯಿತು, ಬೇರೆ ರಾಜ್ಯದ ಅನೇಕ
ರಾಜ್ಯದಲ್ಲಿ ನಾಳೆ ನಮ್ಮ ವಿಜಯೇಂದ್ರ ಅವರು, ನಮ್ಮ ರಾಜ್ಯ ಅಧ್ಯಕ್ಷರು, ಶಿವಮೊಗ್ಗದಲ್ಲಿ ಭೇಟಿ ಮಾಡ್ತಾ ಇದ್ದಾರೆ. ಅವರು ಕೂಡ ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಯಲ್ಲಿ ಪರಿಸ್ಥಿತಿಯನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ನಾನು ಎಲ್ಲರಿಗೂ, ನಮ್ಮ ಪ್ರಮುಖ ನಾಯಕರಿಗೂ ಸೂಚನೆ ಕೊಡ್ತೀನಿ. ಎಲ್ಲ ಕಡೆಯೂ ಹೋಗಿ ವಿನಂತಿ ಮಾಡ್ತೀನಿ, ನಮ್ಮೆಲ್ಲ ನಾಯಕರಿಗೆ ವಿನಂತಿ ಮಾಡ್ತೀನಿ, ಎಲ್ಲ ಕಡೆಯೂ ಹೋಗಿ ಒಂದು ಅವೇರ್ನೆಸ್ ಮಾಡಬೇಕು. ಸರ್ಕಾರ ಇದು ಜನ ಕಷ್ಟದಲ್ಲಿದ್ದಾಗ ನಾವು ಬರೀ ಹೇಳಿಕೆ ಕೊಟ್ಟರೆ ಆಗಲ್ಲ. ನಾವು ಕೂಡ ಸ್ಥಳಕ್ಕೆ ಬಂದಾಗ ಇಡೀ ಆಸ್ಪತ್ರೆ ನೋಡಿ, ಇಡೀ ನಾವು ಬಂದರೆ ಇಡೀ ಆಸ್ಪತ್ರೆ ಒಂದು ರೀತಿ ಅಲರ್ಟ್ ಆಗ್ತೈತೆ, ಅಧಿಕಾರಿಗಳು ಅಲರ್ಟ್ ಆಗ್ತಾರೆ, ಡಾಕ್ಟ್ರುಗಳು ಅಲರ್ಟ್ ಆಗ್ತಾರೆ. ಆ ದೃಷ್ಟಿಯಿಂದ ಆ ಕೆಲಸವನ್ನು ಮಾಡಬೇಕು. ನನಗನ್ಸ್ತೈತೆ ಆರೋಗ್ಯ ಸಚಿವರಿಗೆ ನಾನು ಕೂಡ ಆಗ್ರಹ ಮಾಡ್ತಾಯಿದ್ದೀನಿ, ಎಲ್ಲ ಜಿಲ್ಲೆಗಳಿಗೆ ಹೋಗಿ ಭೇಟಿ ಮಾಡಿ. ಇದೊಂದು ಸಂಕಷ್ಟದ ಕಾಲ, ಎಲ್ಲ ಜಿಲ್ಲೆಗಳಿಗೆ ಹೋಗಿ ಭೇಟಿ ಮಾಡಿ. ನಾನು ಆರೋಗ್ಯ ಸಚಿವನಾಗಿದ್ದಾಗ ಚಿಕನ್ ಗುನಿಯಾ ಬಂತು. ನನ್ನ ಜ್ಞಾಪಕ ಇದೆ, ನಾನು ಗುಲ್ಬರ್ಗಾದಲ್ಲಿ ಮೀಟಿಂಗ್ ಮಾಡಿದಾಗ ರಾತ್ರಿ 3 ಗಂಟೆ, ನಾನು 3 ಗಂಟೆ ರಾತ್ರಿಯಲ್ಲಿ ಅಲ್ಲಿ ಎಲ್ಲ ಇಡೀ ಜಿಲ್ಲೆಯ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದೀನಿ ನಾನು ರಾತ್ರಿ 3 ಗಂಟೆಯಲ್ಲಿ. ಅಂದರೆ ಎಲ್ಲ ಕಡೆ ನಾನು ಪ್ರವಾಸ ಮಾಡ್ತಾಯಿದ್ದೆ, ಅಂದರೆ ಪ್ರತಿ ಅವರನ್ನು ಕೂಡ ಜಿಲ್ಲೆಗಳಿಗೆ ಭೇಟಿ ಮಾಡಿದೆ. ನಾನು ಆರೋಗ್ಯ ಸಚಿವರಿಗೆ ನಾನು ಆಗ್ರಹ ಮಾಡ್ತಾಯಿದ್ದೀನಿ, ದಯವಿಟ್ಟು ಅಲರ್ಟ್ ಮಾಡೋದು ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ತಾವು ಕೂಡ ಪ್ರವಾಸ ಮಾಡಬೇಕು, ಕೂಡಲೇ ಇದನ್ನು ಫ್ರೀ ಮಾಡಬೇಕು. ಯಾವ ಏನು ಟೆಸ್ಟಿಂಗ್ ಇದಿದೆ ಅದು 600 ರೂಪಾಯಿ, ಅದನ್ನು ಫ್ರೀ ಮಾಡಿ ಈ ಡೆಂಗ್ಯೂ ಒಂದು ಮಹಾಮಾರಿ ತೊಲಗೋವರೆಗೂ ಮಾಡಿ, ಆವಾಗ ಇದು ಕಂಟ್ರೋಲ್ ಬರೋ ಅಂಥದ್ದಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ
ಸರ್, ಡೆಂಗ್ಯೂ ಜೊತೆ ಝೀಕಾ ವೈರಸ್ ಅಲ್ಲೂ ಕೂಡ ಒಂದು ಬಲಿ ಆಗಿರುವಂತ ಶಿವಮೊಗ್ಗದಲ್ಲಿ.
ಅಲ್ಲ, ಈಗ ಒಂದು ಕಡೆ ಡೆಂಗ್ಯೂ ಮಹಾಮಾರಿ, ಇದು ಇನ್ನೊಂದು ಜೀಕಾ ಶಿವಮೊಗ್ಗ,
ಝಿಕಾ ವೈರಸ್.
ಶಿವಮೊಗ್ಗ.
ಜೀಕಾ ಶಿವಮೊಗ್ಗದಲ್ಲಿ ತಲೆ ಎತ್ತಿದೆ, ಅದು ಕೂಡ ತಲೆ ಎತ್ತಿದೆ. ಅದ್ರ ಜೊತೆಗೆ ಕಾಲ್ರಾ, ಕುಡಿಯೋ ಕಲುಷಿತ ನೀರು, ಅದು ಕೂಡ ತುಮಕೂರಲ್ಲಿ 6 ಜನ ಸತ್ತಿದ್ದಾರೆ, ಸಿದ್ದರಾಮಯ್ಯನವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಒಬ್ಬರು ಸತ್ತಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸುಮಾರು 15ರಿಂದ 20 ಜನ ಈ ಕುಡಿಯೋ ನೀರಿನ ಕಲುಷಿತ ಕುಡಿಯೋ ನೀರಿನಿಂದ ಕಲುಷಿತ ಕುಡಿಯೋ ನೀರಿನಿಂದ ರಾಜ್ಯದಲ್ಲಿ ಈಗಾಗಲೇ 20-30 ಜನ ಸತ್ತಿದ್ದಾರೆ. ಒಂದು ಕಡೆ ಕಾಲ್ರಾ, ಒಂದು ಕಡೆ ಡೆಂಗ್ಯೂ, ಇನ್ನೊಂದು ಕಡೆ
ಜಿಕಾ.
Zika virus.
Zika virus. ಈ ಮೂರು ಮಾರಿಗಳು ಇವತ್ತು ಕರ್ನಾಟಕವನ್ನು ಕಾಡ್ತಾ ಇದೆ. ಈ ಮೂರು ಮಾರಿಗಳಿಂದ ಕಾಪಾಡೋಕ್ಕೋಸ್ಕರ ಸರ್ಕಾರ ಎಚ್ಚರಿಕೆಯಿಂದ ಗಮನ ಹರಿಸ್ಬೇಕು, ಕೂಡಲೇ ಗಮನ ಹರಿಸ್ಬೇಕು. ಇಲ್ಲಾಂದರೆ ಇದು ದೊಡ್ಡ ವೇಗವಾಗಿ ಯಾವ ರೀತಿ ಕೋವಿಡ್ ಆಯಿತು ಆ ರೀತಿ ವೇಗವಾಗಿ ಹರಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅನ್ನೋ ಆಗ್ರಹವನ್ನು ಮಾಡ್ತಾಯಿದ್ದೆ.
ಸರ್, ಈಗ BBMP ಅದು ಕೇವಲ ಸಭೆಗೆ ಮಾತ್ರ ಸೀಮಿತ ಆಗಿದೆಯಾ? ಯಾಕಂದ್ರೆ ತಮ್ಮ BBMP ಆವರಣದಲ್ಲೇ ಸಾಕಷ್ಟು ಏನು ಕಸದ ರಾಶಿ ಆಗಿರ್ಬೋದು, ಅಂದ್ರೆ ಪಾರ್ಕ್ ಹಿಂದೆ, ಸೊ ಅಲ್ಲಿ ಡೆಂಗ್ಯೂ ಸ್ಪಾಟ್ ಆಗಿದೆ BBMP ಆವರಣದಲ್ಲೇ. ಅದಕ್ಕೇನು ಹೇಳ್ತೀರಾ ಸರ್?
ಅಲ್ಲ, ನಾನು ಏನು ಹೇಳೋಕ್ಕೆ ಬರುತ್ತಮ್ಮ, ನಾನು ಏನು ಹೇಳೋಕ್ಕೆ ಬರುತ್ತೆ? ಯಾಕಂದರೆ ಕಾರ್ಪೊರೇಷನ್ ಕಮಿಷನರ್ಗೆ ಡೆಂಗ್ಯೂ ಬಂದಿದೆ. ಅವ್ರನ್ನೇ ಅವ್ರಿಗೆ ಅಂದರೆ ಸೊಳ್ಳೆಗಳಿಂದ ಕಮಿಷನರೇ ಕಾಪಾಡ್ಕೊಳಕ್ಕಾಗಿಲ್ಲ ಅಂದರೆ ಇನ್ನು ಬೇರೆಯವ್ರನ್ನ ಕಾಪಾಡೋಕ್ಕಾಗುತ್ತಾ?
ಸರ್, ಅಂದ್ರೆ ಇವಾಗ ಫಾಗಿಂಗ್.
ನೀವು ಕಾಪಾಡೋಕ್ಕಾಗುತ್ತಾ? ಅದರಿಂದ ನೋಡಿ, ನಾನು ಕಮಿಷನರ್ ಅವ್ರಿಗೆ ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ನೀವು ಮೀಟಿಂಗ್ ಮಾಡೋದ್ರಿಂದ ಏನೂ ಆಗಲ್ಲ, ಪ್ರಾಕ್ಟಿಕಲಾಗಿ ಆಗ್ತಾ ಇದೆ ಅಂತ ಜನಕ್ಕೆ ಗೊತ್ತಾಗಬೇಕು. ಇಲ್ಲ ಆಗ್ತಾ ಇದೆ ಸಮರೋಪ. ನಾನು ಹೇಳ್ತೇನೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಕಸದ ರಾಶಿ ರಾಶಿ ಏನಿದೆ ತಗೊಳ್ಳಿ. ನಮ್ಮ ವೆಹಿಕಲ್ ಸಾಕಾಗಲ್ಲ, ನಮ್ಮಲ್ಲಿ ಕಾರ್ಪೊರೇಷನ್ ವೆಹಿಕಲ್ಲು, ಜಿಲ್ಲೆಗಳಲ್ಲಿರೋ ವೆಹಿಕಲ್ ತೊಗೊಂಡು ನೀವು ಕಸನ ಕ್ಲೀನ್ ಮಾಡೋಕ್ಕೆ ಆಗಲ್ಲ, ಅವತ್ತೊಂದು ಅವತ್ತೇ ಮಾಡೋಕ್ಕಾಗಲ್ಲ. ಇನ್ನು ರಾಶಿ ರಾಶಿ ಬಿದ್ದಿರೋದು ಮಾಡಿ ಒಂದು ಅಭಿಯಾನದ ರೀತಿ ಬೇರೆ ಪ್ರೈವೇಟ್ ವೆಹಿಕಲ್ಸ್ಗಳನ್ನ ತಗೊಂಡು ನೀವು ಇಲ್ಲಿರೋ ಕಸನ ತೆಗಿಲ್ಲ ಅಂದರೆ ಈ ಮಹಾಮಾರಿ ಎಲ್ಲರ ಮನೆಯೂ ಬರುತ್ತೆ. ಎಲ್ಲರ ಮನೆಗೆ ಬರುವಂಥ ಮಹಾಮಾರಿನ ತಡೆಗಟ್ಟಕ್ಕಿರೋದು ಒಂದೇ ದಾರಿ. ಇದನ್ನು ಕೂಡಲೇ ನೀವು ಈ ಕಸದ ರಾಶಿ ರಾಶಿಗಳನ್ನು ತೆಗೆಯೋಕ್ಕೆ ಹೊಸ ಒಂದು ಆದೇಶವನ್ನು ಸರ್ಕಾರ ಮಾಡಬೇಕು ಮತ್ತು ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಹೇಳಿದ್ರೆ ಆಗಲ್ಲ, ನೀವು ಮೀಟಿಂಗ್ ಮಾಡಿದ್ರೆ ಏನೂ ಉಪಯೋಗ ಆಗಲ್ಲ, ಝೀರೋ. ನೀವು ಮೀಟಿಂಗ್ ಬದಲು ಹಣ ಎಷ್ಟು ಬಿಡುಗಡೆ ಮಾಡಿದ್ದೀರಾ ಇದಕ್ಕೆ, ಇಡೀ ರಾಜ್ಯಕ್ಕೆ ಇದನ್ನು ತಡೆಗಟ್ಟಕ್ಕೆ ನಾವು ಕಸದ ರಾಶಿಯನ್ನು ತೆಗೆಯೋಕ್ಕೆ ಇಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ಔಷಧಿಗೆ ಇಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ಟೆಸ್ಟಿಂಗಿಗೆ ಇಷ್ಟು ಹಣ ಬಿಡುಗಡೆ ಅಂತ ಹೇಳಿದಾಗ ಹಣ ಬಿಡುಗಡೆ ಮಾಡಿದ್ರೆ ಫೈನಾನ್ಸವರು ಆವಾಗ ಜನಕ್ಕೆ ನಂಬಿಕೆ ಬರ್ತದೆ. ಇಲ್ಲ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರೆ ಬರೀ ತಿಂಡಿ, ಕಾಫಿ, ದೋಸೆ, ಇಡ್ಲಿ ತಿಂದು ಅಧಿಕಾರಿಗಳು ಸೀದಾ ಮನೆಗಡೆ ಹೋಗಿ ಮಲ್ಕೊಂಬಿಡ್ತಾರೆ ಆರಾಮ್ಸೆ.
ಸರ್, ಉತ್ತರ ಕನ್ನಡ ಅಲ್ಲಿ.
ಮಾಡ್ತಾ ಇರೋದು, ನಿಮ್ಮ ಮನೆಯಲ್ಲಿ ಯಾವುದೇ ನೀರು ನಿಲ್ಲೋ ಅಂಥದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಪಾಟ್ಗಳಲ್ಲಿ, ನಿಮ್ಮ AC-ಯಿಂದ ಬರುವಂಥ ನೀರು, ನಿಮ್ಮ ಮನೆ ಮುಂದೆ ಇರುವಂಥ ತೆಂಗಿನ ಚಿಪ್ ಇರ್ಬೋದು ಅಥವಾ ಪಾತ್ರೆಗಳಿರ್ಬೋದು, ಹಳೆ ಟೈರ್ ಇರ್ಬೋದು, ಇದರಲ್ಲಿ ನೀರು ನಿಲ್ಲುತ್ತೆ. ಅಂದರೆ ಮಳೆಗೆ ಬಿದ್ದಿರೋ ನೀರು, ಆ ನೀರಲ್ಲೇ ಸೊಳ್ಳೆ ಉತ್ಪತ್ತಿ ಆಗೋದು. ಇದು ಕಚಡ ನೀರಲ್ಲಿ ಉತ್ಪತ್ತಿ ಆಗೋದಲ್ಲ, ಒಳ್ಳೆ ನೀರಲ್ಲಿ ಉತ್ಪತ್ತಿ ಆಗುವಂಥದ್ದು ಈ ಡೆಂಗ್ಯೂ ಸಂಬಂಧ ಸೊಳ್ಳೆ. ಅದರಿಂದ ನಿಮ್ಮ ಮನೆ ಸುತ್ತೂ ಎಲ್ಲೂ ಕೂಡ, ಯಾಕಂದ್ರೆ ನಿಮ್ಮ ಮನೆ ಸುತ್ತೂ ಇರೋ ಸೊಳ್ಳೆಗಳೇ ನಿಮ್ಮ ಮನೆ ಒಳಗಡೆ ಬರೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.